Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಕೆ ಎನ್ ಜಗದೀಶ್ ರವರ ಅರ್ಥಪೂರ್ಣ ಭಾಷಣ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯರು ಮತ್ತು ಸಭಿಕರು. ಚಿಂತಾಮಣಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದ ವತಿಯಿಂದ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರು ಹಾಗೂ ದೊಡ್ಡಕೊಂಡ್ರಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ಆದ ಶ್ರೀಯುತ ಕೆ ಎನ್ ಜಗದೀಶ್ ರವರು ಮುಖ್ಯ ಭಾಷಣಕಾರರಾಗಿ ಮಾತನಾಡುವ ಮೂಲಕ ಇಡೀ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಶ್ರೀ ಸವಿತಾ ಮಹರ್ಷಿ ಅವರ ಇತಿಹಾಸ, ಸವಿತಾ ಸಮಾಜದವರು ಈ ದೇಶಕ್ಕೆ ನೀಡಿರುವ ಕೊಡುಗೆಗಳು, ವಾದ್ಯ ಮತ್ತು ಸಂಗೀತ ಕ್ಷೇತ್ರ ಹಾಗೂ ಆಯುಷ್ಮಾನ್ ವೈದ್ಯಕೀಯ ಸೇವೆ ಮುಂತಾದ ವಿಷಯಗಳ ಕುರಿತು ಸವಿವರವಾಗಿ, ಅತ್ಯಂತ ಸರಳವಾಗಿ, ಸಾಮಾನ್ಯ ವ್ಯಕ್ತಿಗೂ ಸಹ ಅರ್ಥವಾಗುವ ರೀತಿಯಲ್ಲಿ ತಿಳಿಸಿದರು. ಮುಖ್ಯ ಭಾಷಣಕಾರರ ಭಾಷಣವನ್ನು ಆಲಿಸಿದ ಸಭಿಕರು ಅಪಾರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಜಗದೀಶ್ ರವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ರವರು ಸಹ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಸೇರಿದಂತೆ ಇತರೆ ಗಣ್ಯರು ಸಹ ಉಪಸ್ಥಿತರಿದ್ದರು. ತಹಸೀಲ್ದಾರರಾದ ಕೆಎನ್ ಸುದರ್ಶನ್ ರವರು ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಹಲವು ಸಾಧಕರನ್ನು ಮತ್ತು ಗಣ್ಯರನ್ನು ಗೌರವಯುತವಾಗಿ ಸನ್ಮಾನಿಸಲಾಯಿತು.
ಅವರ ನಾವು ಒಂದು ಹುಟ್ಟನ್ನ ನಾವು ನೋಡೋದಾದ್ರೆ ನಮ್ಗೆಲ್ರಿಗೂ ತಿಳಿದಂಗೆ ಈ ಸೂರ್ಯ ನಾರಾಯಣನ ಉಪಾಸಕರಲ್ಲಿ ಸವಿತಾ ಜನಾಂಗದವರು ಕೂಡ ಒಬ್ಬರಾಗಿದ್ದಾರೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ, ಅಂದ್ರೆ ರಥ ಸಪ್ತಮಿಯ ದಿನದಂದು ಈ ಸೂರ್ಯನು ಸಮಭಾಜಕ ವೃತ್ತವನ್ನ ಉತ್ತರಾಭಿಮುಖವಾಗಿ ಏನು ದಾಟ್ತಾನೆ ಅಂತ ಪವಿತ್ರವಾದ ದಿನ ಸವಿತಾ ಮಹರ್ಷಿ ಅವರ ಒಂದು ಜನನ ಆಗುತ್ತೆ. ಏನು ಆ ದಿನಕ್ಕೆ ಅಷ್ಟು ಪವಿತ್ರತೆ ಅಂತಂದ್ರೆ, ಆ ದಿನದಿಂದ ಹಗಲು ಮತ್ತು ರಾತ್ರಿಗಳು ಸಮವಾಗಿರ್ತವೆ. ಇಷ್ಟು ದಿನ ಏನಾಗಿರುತ್ತೆ, ರಾತ್ರಿ ಹೆಚ್ಚಿರುತ್ತೆ, ಅಂದ್ರೆ ಕತ್ತಲು ಜಾಸ್ತಿ ಇದ್ದು ಬೆಳಕು ಕಡಿಮೆ ಇರುತ್ತೆ ಇದುವರೆಗೂ. ಆ ದಿನ ರಥಸಪ್ತಮಿ ಅಂತ ಏನ್ ಕರಿತೀವಿ, ಆ ದಿನದಿಂದ ಹಗಲು ಮತ್ತು ರಾತ್ರಿಗಳು ಸಮನಾಗಿರ್ತಕ್ಕಂಥ ಒಂದು ಪವಿತ್ರವಾದ ದಿನ ಸವಿತಾ ಮಹರ್ಷಿ ಅವರ ಒಂದು ಹುಟ್ಟು ಆಗುತ್ತೆ. ಅವರ ಹುಟ್ಟು ನಮ್ಮ ಐತಿ ಐತಿಹ್ಯಗಳ ಪ್ರಕಾರ ಒಂದು ಪವಾಡ ಅಂತ ಕೂಡ ಅನ್ಬೋದು. ಅಂದ್ರೆ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಏನ್ ಮಾಡ್ತಾ ಇರ್ತಾರೆ, ಒಂದ್ಸಲ ಜೊತೆಗೂಡಿ ಒಂದು ಯಜ್ಞವನ್ನು ಮಾಡ್ಬೇಕು ಅಂತ ಅನ್ಕೊಳ್ತಾರೆ. ಲೋಕ ಕಲ್ಯಾಣಕ್ಕೆ ನಾವೆಲ್ಲ ಸೇರಿ ಒಂದು ಯಜ್ಞವನ್ನು ಮಾಡೋಣ ಅಂತ ಅನ್ಕೊಂಡಾಗ ಅಕಸ್ಮಾತ್ ಆಗಿ ಈ ಶಿವನ ಒಂದು ಗಡ್ಡಕ್ಕೆ ಮತ್ತೆ ಮೀಸೆಗೆ ಬೆಂಕಿ ತಗಲಿ ಶಿವ ನೋಡೋದಕ್ಕೆ ಒಂಥರ ಅಶುಚಿಯಾಗಿ ಕಾಣ್ತಾ ಇರ್ತಾರೆ.
ಅದನ್ನು ನೋಡ್ತಕ್ಕಂಥ ಪಾರ್ವತಿ ದೇವಿಯರು ಹೇಳ್ತಾರೆ, ನೀವು ಸ್ವಲ್ಪ ಸ್ವಚ್ಛವನ್ನ ಮಾಡ್ಕೋಬಾರ್ದ ಅಂತ. ಆಗ ಶಿವ ಏನ್ ಮಾಡ್ತಾರೆ, ಅವರ ಬಲಗಣ್ಣಿನಿಂದ, ಶಿವನ ಬಲಗಣ್ಣು ಸೂರ್ಯನ ಪ್ರತೀಕ ಅಂತ ಕರಿತೀವಿ, ಎಡಗಣ್ಣನ್ನ ಚಂದ್ರನ ಪ್ರತೀಕ ಅಂತ ಕರಿತೀವಿ. ಅವರ ಬಲಗಣ್ಣಿನಿಂದ ಏನ್ ಮಾಡ್ತಾರೆ, ಒಬ್ಬ ಪುರುಷನನ್ನು ಸೃಷ್ಟಿ ಮಾಡ್ತಾರೆ. ಅವರು ನಾನಾ ವಿಧದ ಸಲಕರಣೆಗಳನ್ನು ಹಿಡ್ಕೊಂಡು ಹುಟ್ಟುತ್ತಾರೆ. ಅವರು ಏನ್ ಮಾಡ್ತಾರೆ, ಶಿವನ ಗಡ್ಡ ಮೀಸೆಗಳನ್ನ ತೆಗೆದು ಶಿವನನ್ನ ಸ್ವಚ್ಛ ಮಾಡ್ತಾರೆ, ಶುಚಿ. ಮೌಲಿಕ ಜನಾಂಗದ ಮೂಲ ಪುರುಷರಾಗ್ತಾರೆ, ಸವಿತಾ ಜನಾಂಗದ ಮೂಲ ಪುರುಷರಾಗಿ ಹುಟ್ಟುತ್ತಾರೆ. ಇವರನ್ನೇ ಮುಂದಿನ ದಿನಗಳಲ್ಲಿ ಸವಿತಾ ಮಹರ್ಷಿಗಳು ಅಂತ ಕರೀತಾರೆ. ನಾವು ಈ ಒಂದು ರಥಸಪ್ತಮಿ ಈಗಾಗಲೇ ತಿಳ್ಕೊಂಡ್ವಿ. ರಥಸಪ್ತಮಿ ಒಂದು ಪ- ಋತುಮಾನದ ಒಂದು ಪವಿತ್ರವಾದಂತಹ ಒಂದು ಹಬ್ಬವಾಗಿ ಕೂಡ ನಾವು ಇತ್ತೀಚೆಗೆ ಆಚರಣೆ ಮಾಡ್ತಾ ಇದೀವಿ. ಸೂರ್ಯ ಸಾಕ್ಷಾತ್ ಶ್ರೀಮನ್ನಾರಾಯಣ ಪ್ರತಿರೂಪ ಅಂತ ಕೂಡ ನಾವು ಕರಿತೀವಿ. ಪುರಾಣ ಗ್ರಂಥಗಳ ಪ್ರಕಾರ ಸವಿತಾ ಮಹರ್ಷಿಗಳು ದೇವ ದೇವತೆಗಳ ಆಯುಷ್ ಕರ್ಮವನ್ನ ಮಾಡ್ತಾ ಇದ್ರು. ಆಯುಷ್ ಕರ್ಮ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಇದಕ್ಕೆ ಬೇರೆ ಬೇರೆ ಹೆಸರುಗಳು ಇದಾವೆ. ಕ್ಷೌರ, ಮುಂಡನ, ವಪನ, ಭದ್ರಾಕರಣ, ಈ ರೀತಿಯಾಗಿ ಆಯುಷ್ ಕರ್ಮವನ್ನ ಬೇರೆ ಬೇರೆ ಒಂದು ಪದಗಳಲ್ಲಿ, ಬೇರೆ ಬೇರೆ ಹೆಸರುಗಳಲ್ಲಿ ಕರಿತಕ್ಕಂತ ಒಂದು ಪ್ರತೀತಿ ಇದೆ. ಕಾಶಿ ಕ್ಷೇತ್ರದಲ್ಲಿ ದೊರೆತ ಮಹಾನ್ ಗ್ರಂಥಗಳಲ್ಲಿ ಹಾಗೂ ನಾಭಿಕ ಪುರಾಣಗಳಲ್ಲೂ ಕೂಡ ಈ ಬಗ್ಗೆ ಅನೇಕ ಉಲ್ಲೇಖಗಳನ್ನ ಮಾಡಿದ್ದಾರೆ. ಮಹರ್ಷಿಗಳು ಒಂದು ವೇದಗಳ ಕಾಲದ ರಾಜ ಋಷಿಗಳು ಅಂತ ಕರಿತೀವಿ. ರಾಜ ಸೋಮವರ್ಮ ಮತ್ತು ರಾಜ ರಾಮವರ್ಮ ಬ್ರಹ್ಮ ಇವ್ರಿಗೂ ಕೂಡ ಆಯುಷ್ ಕರ್ಮಗಳನ್ನ ಮಾಡಿದ್ರು. ತನ್ಮೂಲಕ ಅವರು ಯಜ್ಞೋಪಗೀತೆಗಳನ್ನು ಕೂಡ ಧಾರಣೆ ಮಾಡಿದ್ರು ಅಂತಕ್ಕಂಥ ಒಂದು ಐತಿಹ್ಯ ಕೂಡ ನಮ್ಗೆ ಇತಿಹಾಸದಲ್ಲಿ ಅನೇಕ ಗ್ರಂಥಗಳಲ್ಲಿ ಇದನ್ನ ಉಲ್ಲೇಖಿಸಿ ಬರೆದಿರ್ತಕ್ಕಂಥದ್ದಿದೆ. ಅಂತ ಸವಿತಾ ಮಹರ್ಷಿಗಳು ನಾಲ್ಕು ವೇದಗಳಲ್ಲಿ ಒಂದಾದ ನಾಲ್ಕನೇ ವೇದ ಅಂತ ನಾವೇನ್ ಕರಿತೀವಿ, ಈ ನಾಲ್ಕು ವೇದಗಳಲ್ಲಿ ಒಂದಾದ ಸಾಮವೇದ, ಇದನ್ನ ಬರೆದಿರ್ತಕ್ಕಂಥವರು ಕೂಡ ಇವರೇ ಬ್ರಹ್ಮಜ್ಞಾನಿಗಳು, ಸವಿತಾ ಮಹರ್ಷಿಗಳು ಅಂತಕ್ಕಂಥದ್ದು ಕೂಡ ನಮ್ಗೆಲ್ರಿಗೂ ಕೂಡ ಒಂದು ಹೆಮ್ಮೆಯ ಒಂದು ವಿಚಾರ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ಬಹುದು. ಸಾಮವೇದ ಅಂತಂದ್ರೆ ಏನಪ್ಪಾ ಅಂದ್ರೆ, ಸಾಮ ಎಂದರೆ ಸಂಗೀತ, ವೇದ ಎಂದರೆ ಜ್ಞಾನ. ಅಂದ್ರೆ ಸಂಗೀತಕ್ಕೆ ಸಂಬಂಧಪಟ್ಟ ಜ್ಞಾನ ಇರೋದೇ ಸಾಮವೇದ. ಅದನ್ನ ನಮ್ಮ ಸವಿತಾ ಮಹರ್ಷಿಗಳು ಬರೆದಿದ್ದಾರೆ. ನಾವೆಲ್ಲ ನೋಡ್ಬೋದು, ಈ ಸವಿತಾ ಜನಾಂಗದವರ ಮೂಲ ಕಸುಬು ಕ್ಷೌರಿಕ ವೃತ್ತಿ ಆದರೆ ಉಪಕಸುಬು ಆಗಿ ಈ ಸಂಗೀತ ವಾದ್ಯಗಳಾದಂತ ಡೋಲು ಮತ್ತೆ ನಾದಸ್ವರಗಳನ್ನ ನುಡಿಸೋದು ಕೂಡ ಒಂದು ಆ ಉಪಕಸುಬಾಗಿದೆ. ನಾವೇನೇ ಹಿಂದೂ ಸಂಪ್ರದಾಯದ ಪ್ರಕಾರ ಯಾವುದೇ ರೀತಿಯಾದಂತಹ ಒಂದು ಪವಿತ್ರ ಕಾರ್ಯಗಳನ್ನು ಮಾಡಬೇಕಂದ್ರೆ ಆ ಪವಿತ್ರ ಕಾರ್ಯವನ್ನು ಪ್ರಾರಂಭ ಮಾಡುವವರೇ ನಮ್ಮ ಸವಿತಾ ಸಮಾಜದ ಬಂಧುಗಳು ಅಂದ್ರೆ ತಪ್ಪಾಗೋದಿಲ್ಲ. ತಮ್ಮ ಇನ್ನೊಂದು ಮಾತು ಏನಪ್ಪಾ ಅಂತಂದ್ರೆ, ಸವಿತಾ ಮಹರ್ಷಿಯ ಮಗಳು ಯಾರಪ್ಪ ಅಂತಂದ್ರೆ ಗಾಯತ್ರಿ ದೇವಿ. ಅವರು ಗಾಯತ್ರಿ ಮಂತ್ರವನ್ನ ರಚನೆ ಮಾಡಿದ್ರು ಅಂತ ಕೂಡ ಉಲ್ಲೇಖ ಇದೆ. ಅಂದ್ರೆ ನಾವೇನು ಗಾಯತ್ರಿ ಮಂತ್ರವನ್ನ ಪಠನೆ ಮಾಡ್ತೀವಿ, ಅತ್ಯಂತ ಹಳೆ ಮಂತ್ರ, ಮೂಲ ಮಂತ್ರ ಅಂತ ಕೂಡ ಕರಿತೀವಿ. ಓಂ ಭೂರ್ ಭುವತ್ಸ್ವಃ ತತ್ಸತ್ ವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂತ ನಾವೇನು ಉಚ್ಚಾರಣೆ ಮಾಡ್ತೀವಿ. ಇದು ಋಗ್ವೇದ. ಅಂದ್ರೆ ನೋಡಿ ಎಷ್ಟು ಹಳೇದು ಅನ್ನೋದಕ್ಕೆ ಏನು ಇದನ್ನ ಯಾಕೆ ಕರಿ- ಕರಿತೀವಿ ಹಳೆಯ ಮಂತ್ರ ಅಂತಂದ್ರೆ, ನಾಲ್ಕು ವೇದಗಳಲ್ಲಿ ಮೊದಲನೇ ವೇದ ಯಾವ್ದಪ್ಪ ಅಂದ್ರೆ ಋಗ್ವೇದ. ಋಗ್ವೇದ ಪ್ರಾರಂಭ ಆಗೋದೇ ಈ ಗಾಯತ್ರಿ ಮಂತ್ರದಿಂದ. ಅಂದ್ರೆ ನಾವು ತಿಳ್ಕೊಬಹುದು ಇದು ಎಷ್ಟು ಹಳೆಯ ಮಂತ್ರ ಅಂತ. ಇಂಥ ಒಂದು ಪವಿತ್ರ ಮ- ಮಂತ್ರವನ್ನ ಪಠಿಸಿರ್ತಕ್ಕಂಥ, ರಚಿಸಿರ್ತಕ್ಕಂಥವರು ಗಾಯತ್ರಿ ದೇವಿ ಅವರು. ಒಂದು ಕೊಡುಗೆ ನಮ್ಮ ಸಮಾಜಕ್ಕೆ ಅಪಾರವಾಗಿದೆ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಸವಿತಾ ಮಹರ್ಷಿ ಅವರು ಧನ್ವಂತರಿ ರೂಪ, ವೇದ ಗಾಯನ ರೂಪ, ಆಯುಷ್ ವೃದ್ಧಿ ರೂಪದ ಒಂದು ಸಂಗಮ ರೂಪವಾಗಿದ್ದಾರೆ. ಈ ಮೂರು ರೂಪಗಳ ಒಟ್ಟುಗೂಡಿಸಿದ್ರೆ, ಸಂಗಮ ಅಂದ್ರೆ ಒಟ್ಟುಗೂಡಿಸೋದು. ಯಾವ್ಯಾವ್ದು? ಧನ್ವಂತರಿ ರೂಪ, ವೇದ ಗಾಯನ ರೂಪ ಮತ್ತೆ ಆಯುಷ್ ವೃದ್ಧಿ ರೂಪ, ಮೂರು ರೂಪಗಳ ಒಂದು ಸಂಗಮವಾಗಿದ್ದಾರೆ. ಅವರ ಕೈಯಲ್ಲಿ ನಾವು ನೋಡ್ಬೋದು ವೇದ, ಜಪಮಾಲೆ, ವೀಣೆ, ಪದ್ಮಕಮಲಗಳು ಒಂದು ಕೈಯಲ್ಲಿದ್ರೆ, ಇನ್ನೊಂದು ಕೈಯಲ್ಲಿ ಅಮೃತ ಕುಂಭ, ಅವರ ಮುಂದೆ ಹಂಸ ಮತ್ತು ಪೂಜಾ ಕಮಂಡಲಗಳು ಕೂಡ ಇರ್ತವೆ. ಈ ವೇದ, ಜಪಮಾಲೆ, ವೀಣೆ ಇವು ಸಂಗೀತದ ಒಂದು ಪ್ರತೀಕವಾದ್ರೆ, ಅಮೃತ ಕುಂಭ ವೈದ್ಯ ವೃತ್ತಿಯ ಪ್ರತೀಕವಾಗಿದೆ. ಯಾಕೆ ನಾನು ಇದನ್ನ ಹೇಳ್ತೀನಿ ಅಂದ್ರೆ, ಈಗಾಗಲೇ ಸವಿತಾ ಸಮಾಜದವರ ಬಗ್ಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಉಪಕಸುಬುಗಳಲ್ಲಿ ಒಂದನ್ನ ನಾವು ತಿಳ್ಕೊಂಡ್ವಿ, ಸಂಗೀತ. ಆದ್ರೆ ಇನ್ನೊಂದು ಉಪಕಸುಬಿದೆ, ಅದ್ಯಾವ್ದಪ್ಪ ಅಂತಂದ್ರೆ ವೈದ್ಯ ವೃತ್ತಿ. ಈ ಗಾಯತ್ರಿ ದೇವಿ ಬಗ್ಗೆ ಈಗಾಗಲೇ ನಾವು ತಿಳ್ಕೊಂಡ್ವಲ್ವಾ? ಅವರ ಅಳಿಯ ಆದಂತ ಸೋಮ ಬ್ರಹ್ಮ ಆಯುರ್ವೇದದಲ್ಲಿ ಅಪಾರ ಜ್ಞಾನವನ್ನು ಹೊಂದಿರತಕ್ಕಂಥವನಾಗಿರ್ತಾನೆ. ಆದ್ದರಿಂದ ಈ ನಾವು ಹಳೆ ಕಾಲದಿಂದನೂ ನೋಡ್ಕೊಂಡ್ ಬಂದ್ರೆ ಆಯುರ್ವೇದ ಚಿಕಿತ್ಸೆ, ನಾವೇನು ನಾಟಿ ವೈದ್ಯ ಅಂತ ಕರಿತೀವಿ, ಅದನ್ನ ಕೊಡ್ತಾ ಇರ್ತಕ್ಕಂಥವರಲ್ಲಿ ಈ ಜನಾಂಗದವರು ಪ್ರಮುಖರಾಗಿರ್ತಾರೆ. ನಾವು ವಿಶೇಷವಾಗಿ ನೋಡ್ಬೇಕು, ಹಂಸ ಪಕ್ಷಿ ತುಂಬಾ ಪಕ್ಷಿಗಳಲ್ಲೇ ವಿವೇಕ ಉಳ್ತಕ್ಕಂಥ ಒಂದು ಪಕ್ಷಿ, ಅಂದ್ರೆ ತುಂಬಾ ಬುದ್ಧಿವಂತ ಪಕ್ಷಿ. ಅಂದ್ರೆ ಇವಾಗ ನಮಗೇನಾದ್ರೂ ಯಾರಾದ್ರೂ ಹಾಲು ಮತ್ತೆ ನೀರು ಬೆರೆಸ್ಬಿಟ್ಟು ಕೊಟ್ರೆ ಸಪರೇಟ್ ಮಾಡಿ ಇದನ್ನ ಬೇರೆ ಬೇರೆ ಮಾಡಿ ಅಂದ್ರೆ ನಮ್ಗೆ ಯಾರ ಕೈಲೂ ಆಗಲ್ಲ ಇಡೀ ಬ್ರಹ್ಮಾಂಡದಲ್ಲಿ. ಆದ್ರೆ ಹಂಸ ಏನ್ ಮಾಡುತ್ತೆ, ಹಾಲು ಮತ್ತು ನೀರನ್ನ ಬೆರೆಸ್ಬಿಟ್ಟು ಕೊಟ್ರೆ ಕೇವಲ ಹಾಲನ್ನು ಕುಡಿದು ನೀರನ್ನು ಮಾತ್ರ ಹಾಗೆ ಬಿಡ್ತಕ್ಕಂತ ಒಂದು ಪಕ್ಷಿ. ಅದಕ್ಕೆ ನೋಡಿ ಹಂಸ ನ್ಯಾಯ ಅಂತ ಹೇಳ್ತಾರೆ ಕೆಲವು ಕಡೆ. ಹಂಸ ನ್ಯಾಯ ಅಂದ್ರೆ ಏನಪ್ಪಾ ಅಂದ್ರೆ ಹಾಲು ಹಾಲೇ, ನೀರ್ ನೀರೇ. ಹಂಸ ನ್ಯಾಯ ಅಂತಕ್ಕಂಥದ್ದು ಅರ್ಥ ಇದೆ. ಹಾಲನ್ನ ನೀರನ್ನ ಬೆರೆಸಿ ಕೊಟ್ಟಾಗ ಹಾಲನ್ನ ಕುಡಿದು ನೀರನ್ನ ಹಾಗೆ ಬಿಡ್ತಕ್ಕಂತ ಒಂದು ಅಷ್ಟು ತೀಕ್ಷ್ಣ ಬುದ್ಧಿ ಉಳ್ಳ ಇರ್ತಕ್ಕಂಥ ಒಂದು ಪಕ್ಷಿ ಹಂಸ ಆಗಿದೆ. ಇದರಿಂದ ನಮ್ಗೆ ಏನ್ ತಿಳಿಯುತ್ತೆ ಅಂದ್ರೆ, ವಿದ್ಯೆಯಿಂದ ಮನುಷ್ಯನಿಗೆ ವಿವೇಕ ಬರುತ್ತೆ, ವಿವೇಕದಿಂದ ಮನುಷ್ಯನಿಗೆ ಶಕ್ತಿ ಸಿಗುತ್ತೆ ಅಂತ ಹೇಳ್ತಾ, ಶಿವನ ಒಂದು ಬಲಗಣ್ಣಿನಿಂದ ಹುಟ್ಟಿದ ಇವರನ್ನ ಸವಿತಾ ಮಹರ್ಷಿ ಅಂತ ಮುಂದಿನ ದಿನಗಳಲ್ಲಿ ಕರೀತಾ ಹೋಗ್ತಾರೆ. ಸೂರ್ಯನ ಇನ್ನೊಂದು ಹೆಸರೇ ಸವಿತ್ರ. ಕ್ಷೌರಿಕರೇ ವೈದ್ಯ ವೃತ್ತಿಯನ್ನ ಮಾಡಿಕೊಂಡು ಬರ್ತಾ ಇದ್ರು. ಈ ಬ್ರಿಟಿಷರ ಒಂದು ಆಳ್ವಿಕೆ ಏನ್ ಸ್ಟಾರ್ಟ್ ಆಗುತ್ತೆ ಅಲ್ಲಿವರೆಗೂ ಕೂಡ ಭಾರತ ದೇಶದಲ್ಲಿ ಇವರೇ ವೈದ್ಯ ವೃತ್ತಿಯನ್ನ ಮಾಡ್ತಾ ಇದ್ರು. ಅಲ್ಲಿಂದ ಸ್ವಲ್ಪ ನಮ್ಮ ಇತಿಹಾಸ ಬದಲಾದಂತೆ ಸ್ವಲ್ಪ ವೈದ್ಯ ವೃತ್ತಿ ಈ ಸಮಾಜದಿಂದ ದೂರ ಆಗ್ತಾ ಸಾಗುತ್ತೆ. ವಿಶ್ವದ ಪ್ರಥಮ ಶಸ್ತ್ರಚಿಕಿತ್ಸಕರು ಕೂಡ ಈ ಕ್ಷೌರಿಕ ಜನಾಂಗದವರೇ ಆಗಿದ್ರು ಅಂತ ಅನ್ನೋದಕ್ಕೆ ಹೆಮ್ಮೆ ಆಗುತ್ತೆ ಈ ಸಂದರ್ಭದಲ್ಲಿ. ಗುಜರಾತ್ರಲ್ಲಿ ಇಂದೂ ಸಹ ಈ ಮಾಳ್ವಾ ಕ್ಷೌರಿಕರು ಅಂತ ಇದ್ದಾರೆ. ಅವರು ಜನನ ಮತ್ತೆ ಮರಣದ ಎಲ್ಲ ಕಾರ್ಯಗಳನ್ನು ನೋಡ್ತಕ್ಕಂಥದ್ದವರೇ. ಅಂದ್ರೆ ಯಾರೇ ಹುಟ್ಲಿ, ಯಾರೇ ಮರಣ ಆಗ್ಲಿ, ಇಡೀ ಎಲ್ಲ ಕಾರ್ಯಗಳನ್ನು ನೆರವೇರಿಸ್ತಕ್ಕಂತ ಒಂದು ಪ್ರಮುಖ ಸಮುದಾಯ ಯಾವ್ದಾದ್ರು ಇದ್ರೆ ಅದು ಮಾಳ್ವಾ ಕ್ಷೌರಿಕ ಸಮುದಾಯದವರೇ ಆಗಿರ್ತಾರೆ. ಆದಂತ ಬನಾರಸ್ನ ಪಂಡಿತರು ರೇವತಿ ಪ್ರಸಾದ್ ರವರು ಈ ನಾವಿ ಬ್ರಾಹ್ಮಣ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಇವರು ಎರಡು ಪ್ರಮುಖ ಕೃತಿಗಳನ್ನ ಬರೀತಾರೆ, ನಾವಿ ಬ್ರಾಹ್ಮಣ ಪ್ರದೀಪ ಮತ್ತು ನಾವಿ ಬ್ರಾಹ್ಮಣ ಕಥಾವಂಶ ಅಂತೇಳಿ. ಈ ಮೂಲ ಸ್ತಂಭ ಕೃತಿಯ ಪ್ರಕಾರ ಪುರಾಣಗಳಲ್ಲಿ ಬರುವಂತ ನಾರದ ಮುನಿಗಳು ಕೂಡ ಸವಿತಾ ಸಮಾಜಕ್ಕೆ ಸೇರಿದವರು ಅಂತ ಉಲ್ಲೇಖವನ್ನ ಮಾಡ್ತಾರೆ. ಇದನ್ನ ಈ ಕ್ಷೌರಿಕ ಸಮಾಜ ಅಂತ ಏನ್ ಕರಿತೀವಿ, ಸವಿತಾ ಸಮಾಜದ ಮೂಲ ಪುರುಷರಾಗಿದ್ದಾರೆ. ಈ ಸವಿತಾ ಮಹರ್ಷಿಗಳು ಈಗಾಗಲೇ ತಿಳಿದಂಗೆ ದೇವಾನ್ ದೇವತೆಗಳಿಗೆ ಆಯುಷ್ ಕರ್ಮವನ್ನು ಮಾಡ್ತಕ್ಕಂತ ಒಂದು ದೇವತೆಗಳ ಜೊತೆಗೆ ತಪಸ್ಸು ಮಾಡ್ತಾ ಇರ್ತಕ್ಕಂತ ಒಂದು ಪುರಾವೆಗಳು ಕೂಡ ಇತಿಹಾಸದಲ್ಲಿ ನಮಗೆ ಸಿಗುತ್ತೆ. ಇವರು ಅನೇಕ ಜಾಗಗಳಲ್ಲಿ ಇವರನ್ನ ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ. ಆದ್ರೂ ಕೂಡ ಇವರ ಒಂದು ಅಪಾರ ಜ್ಞಾನ, ಅಪಾರವಾದಂತ ಸೇವಾ ಮನೋಭಾವ ಎಲ್ಲ ಕಾಲಕ್ಕೂ ಕೂಡ ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿಯಾಗಿ ಈ ಸವಿತಾ ಮಹರ್ಷಿಗಳ ಒಂದು ಆದರ್ಶಗಳು, ತತ್ವಗಳು ಏನಿದೆ ಅವನ್ನ ಇಡೀ ಸಮುದಾಯ, ಅಂದ್ರೆ ಬರೀ ಸವಿತಾ ಸಮಾಜ ಒಂದಲ್ಲ, ಇಡೀ ಜನ ಸಮುದಾಯ, ಎಲ್ಲ ಸಮ-, ಸಮಾಜದ ಎಲ್ಲ ವರ್ಗಗಳು ಕೂಡ ಇವರ ಉತ್ತಮ ಸೇವಾ ಕಾರ್ಯಗಳನ್ನ, ಮಂಗಳ ಕಾರ್ಯಗಳನ್ನ, ಅವರ ಒಂದು ಜ್ಞಾನ ಭಂಡಾರವನ್ನ, ಬ್ರಹ್ಮ ಜ್ಞಾನವನ್ನ ಮುಂದಿನ ಪೀಳಿಗೆಗೆ ತಗೊಂಡೋಗ್ತಕ್ಕಂತ ಒಂದು ಕಾರ್ಯ ನಮ್ಮ ಮತ್ತೆ ನಿಮ್ಮ ಎಲ್ಲರಿಂದ ಕೂಡ ಆಗಬೇಕಾಗಿದೆ. ಈ ಬಗ್ಗೆ ಮಕ್ಕಳಿಂದಲೇ ಕೂಡ ಈ ಒಂದು ಮಹಾನ್ ಚೇತನರ ಬಗ್ಗೆ ಜ್ಞಾನವನ್ನ ಮೂಡಿಸಿ ಅವರ ಕೊಡುಗೆ ಏನು, ಸಮಾಜಕ್ಕೆ ಅವರು ನೀಡಿರ್ತಕ್ಕಂಥ ಸಂದೇಶಗಳು, ಸಮುದಾಯವನ್ನ ಮೇಲೆತ್ತೋದಕ್ಕೆ ಅವರು ಮಾಡಿರ್ತಕ್ಕಂಥ ಸೇವಾ ಕೈಂಕರ್ಯಗಳು, ಇವುಗಳನ್ನೆಲ್ಲವನ್ನು ಕೂಡ ತಿಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ತಾ, ಈ ಒಂದು ಹಬ್ಬ ಕೇವಲ ಇಂದಿಗೆ ಮಾತ್ರ ಸೀಮಿತವಾಗಿರದೆ ಪ್ರತಿದಿನ ನಮ್ಮ ಮನದಲ್ಲಿ ಇವರ ಒಂದು ಆದರ್ಶಗಳು ನೆನಪಾಗ್ತಾನೆ ಇರ್ಲಿ. ನಾವು ಏನೇ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಮೂಲ ಪುರುಷನ ವಂಶದಲ್ಲಿ ಹುಟ್ಟಿರೋದಕ್ಕೆ ಹೆಮ್ಮೆಯನ್ನ ಪಡ್ತಾ ಒಂದು ಇಡೀ ಸಮಾಜವನ್ನ ಒಂದು ಒಟ್ಟಾಗಿ ತೆಗೆದುಕೊಂಡು ದಾರಿದೀಪವಾಗಿದ್ರು. ಅದೇ ರೀತಿಯಾಗಿ ನೀವು ಕೂಡ ಮುಂದಿನ ದಿನಗಳಲ್ಲಿ ಇರೋಣ ಅಂತ ಹೇಳ್ತಾ, ದಕ್ಷಿಣ ಕರ್ನಾಟಕದಲ್ಲಿ ಸವಿತಾ ಸಮಾಜ ಅಂತ ಕರೀತಾರೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರು. ಉತ್ತರ ಕರ್ನಾಟಕದಲ್ಲಿ ಹಡಪದ ಸಮಾಜ ಅಂತ ಕರೀತಾರೆ. ಹಡಪದ ಅಪ್ಪಣ್ಣ ಖ್ಯಾತ ವಚನಕಾರರು, ಬಸವಣ್ಣನವರ ಒಬ್ಬ ಆಪ್ತ ಕಾರ್ಯದರ್ಶಿ ಅವರು. ಮೊದಲಿಗೆ ಅವರು ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ರು. ಆದ್ರೆ ಸವಿತಾ ಸಮಾಜದವರು ನಮಗೆ ಮೂಲ ಪುರುಷರಾದ ಸವಿತಾ ಮಹರ್ಷಿಗಳ ಜಯಂತಿ ಒಂದೇ ಸಾಕು ಅಂತ ಹೇಳಿದಾಗ ಇದನ್ನ ಆಚರಣೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬಂದ್ರು. ದಕ್ಷಿಣಕ್ಕೆ ಎರಡು ಮಾತಾಡೋದಕ್ಕೆ ನನ್ನನ್ನು ಇಲ್ಲಿ ಕರೆಸಿ ಅವಕಾಶ ಕೊಟ್ಟಂತ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರ ಆದಿಯಾಗಿ ಎಲ್ಲರಿಗೂ ಕೂಡ ವಂದಿಸ್ತಾ ಅವಕಾಶಕ್ಕಾಗಿ ಕೈ ಮುಗಿತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್. Thank you.